Mahabharata ದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಕೂಗುತ್ತಾ ಇದ್ದೆ ನಾನು, ಹೇಳ್ತಾನೆ, ಕೂಗುತ್ತಾ ಇದ್ದೆ ನಾನು. ಆಚಾರ್ಯರನ್ನು ಕೊಲ್ಲೋದಕ್ಕೆ ಅಂತ ಧೃಷ್ಟದ್ಯುಮ್ನ ಧಾವಿಸಿದಾಗ ಬೇಡ ಬೇಡ ಅಂತ ಕೂಗ್ತಾ ಇದ್ದೆ. ನನ್ನ ಮಾತನ್ನೂ ಕಿವಿಗೆ ಹಾಕ್ಕೊಳ್ಳಿಲ್ಲ. ಸ್ವಧರ್ಮವನ್ನು ಬಿಟ್ಟು ಶಿಷ್ಯನೊಬ್ಬ ಹೋಗಿ ಗುರುವನ್ನು ಹೀಗೆ ಕೊಂದ ಅಂತ. ಒಂದು ಮಾತು ಗೊತ್ತಿರಲಿ, ಈಗ ಸಿಟ್ಟುಗೊಂಡು ಬರ್ತಾ ಇದ್ದಾನಲ್ಲ Ashwatthama, ಅವನ ಕೈಯಿಂದ ದೃಷ್ಟದ್ಯುಮ್ನನ್ನು ಉಳಿಸಿಕೊಳ್ಳೋದಕ್ಕೆ ನನ್ನನ್ನೂ ಸೇರಿಸಿ ನಾವಿಷ್ಟು ಜನ ಪ್ರಯತ್ನಿಸಿದರೂ ಕೂಡ ಸಾಧ್ಯ ಇಲ್ಲ. ನಿನಗೆ ಸಾಮರ್ಥ್ಯ ಇದ್ದರೆ ನೀನು ನಿನ್ನವರ ಜೊತೆಗೆ ಸೇರಿ ದೃಷ್ಟದ್ಯುಮ್ನನ ರಕ್ಷಣೆ ಮಾಡ್ಕೋ ಈಗ ಅಂತ ಹೇಳ್ತಾನೆ ಅರ್ಜುನ.
ಎಂಥ ಮರ್ಮಘಾತ ಮಾತು.
ಹೌದು. ಆಗ ಸಿಟ್ಟಾಗಿ ಮುಂದೆ ಬರುವವನು ಭೀಮ ಮಾತಾಡೋದಕ್ಕೆ. ಸಿಟ್ಟು ಬಂದುಬಿಡುತ್ತೆ ಅವನಿಗೆ. ತತಃ ಕ್ರುದ್ಧೋ ಮಹಾಬಾಹು ಭೀಮಸೇನೋಭ್ಯಭಾಷತ. ಅಪಾರ ಸಿಟ್ಟಿನಿಂದ ಮಾತಾಡ್ತಾನ ಅವನು. ಒಳ್ಳೆ ಕಾಡಲ್ಲಿ ತಪಸ್ಸು ಮಾಡುವ ಮುನಿಯ ತರಹ ಮಾತಾಡ್ತಾ ಇದೀಯ ನೀನು. ಧರ್ಮದಲ್ಲೇ ನಡೀತಾ ಇದ್ದೆ ನೀನು. ನಿನ್ನ ರಾಜ್ಯವನ್ನು ಅಧರ್ಮದಿಂದ ಕಿತ್ತುಕೊಂಡ್ರು, ಅಧರ್ಮದಿಂದಲೇ ದ್ರೌಪದಿಯನ್ನು ಸಭೆಗೆ ಎಳ್ಕೊಂಡು ಬಂದರು, ಹದಿಮೂರು ವರ್ಷ ಕಷ್ಟ ಕೊಟ್ಟರು. ಆದರೆ ಈಗ ಕ್ಷತ್ರಿಯನಾಗಿ ನೀನು ಅದನ್ನೆಲ್ಲ ಬಿಟ್ಟು ಹೀಗೆ ಮಾತಾಡ್ತಾ ಇದೆಯಲ್ಲ, ಸರಿ ಇದೆ ಇದು.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ Mahabharata ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. Mahabharata ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ Vidwan Jagadish Sharma Sampa sir. Sir, welcome to the show. ನಮಸ್ತೆ. Mahabharata ವನ್ನು ಶುರು ಮಾಡೋಕ್ಕಿಂತ ಮುಂಚೆ ಒಂದು ವಿಶೇಷ ಮನವಿ ಸೂಚನೆ. ಅದೇನೆಂದರೆ, ನಾವು ಇಷ್ಟು ವರ್ಷಗಳ ಕಾಲ ನಾವು ಮೆಂಬರ್ಸ್ ಓನ್ಲಿ ಕಮ್ಯುನಿಟಿನ ಒಂದು ಹಂತಕ್ಕೆ ವಿಡಿಯೋಗಳು ಮಾಡ್ತಾಯಿದ್ವಿ. ನೀವು ಅದನ್ನು ನೋಡ್ತಾ ಇದ್ದೀರಿ. ಒಂದಷ್ಟು ಜನ ಅದಕ್ಕೆ ಜಾಯ್ನ್ ಆಗಿದ್ದೀರಾ. ಅವ್ರಿಗೋಸ್ಕರ ಒಂದಷ್ಟು ವೀಡಿಯೋಗಳು ಮಾಡ್ತಾಯಿದ್ವಿ. ಬಟ್ ಇನ್ನು ಮುಂದೆ ಇನ್ನೂ ಒಂದಷ್ಟು ಜಾಸ್ತಿ ವೀಡಿಯೋಗಳನ್ನ ಒಂದಷ್ಟು ಪ್ರಾಶಸ್ತ್ಯವನ್ನು ಕೊಟ್ಟು ಆ ಒಂದು ಕಮ್ಯುನಿಟಿನ ಇನ್ನೂ ಜಾಸ್ತಿ ಬೆಳೆಸಬೇಕು ಅನ್ನೋದು ಒಂದು ಉದ್ದೇಶ ನಮ್ಮ ತಂಡದ್ದಾಗಿದೆ. ಹೀಗಾಗಿ ಯಾರು ಮೆಂಬರ್ ಈಗ ಆಲ್ರೆಡಿ ಆಗಿದ್ದರೆ ಅವ್ರಿಗೆಲ್ಲ ಧನ್ಯವಾದಗಳನ್ನ ಹೇಳ್ತಾ, ಯಾರು ಆಸಕ್ತಿ ಇದೆಯೋ ದಯವಿಟ್ಟು ಆ ಒಂದು ಆಪ್ಷನನ್ನು ಕನ್ಸಿಡರ್ ಮಾಡಿ ಅಂತ ಹೇಳ್ತೀನಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಪುನೀತ್ ಅವ್ರು ಹಾಕಿರ್ತಾರೆ. ಸೊ ಅದನ್ನು ನೀವು ಪ್ರೆಸ್ ಮಾಡಿ ಜಾಯ್ನ್ ಆದರೆ ಆ ಕಮ್ಯುನಿಟಿಗೆ ನಿಮಗೋಸ್ಕರ ಕೆಲವೊಂದು ವಿಡಿಯೋಗಳನ್ನು ನಾವು ಮಾಡ್ತೀವಿ. ಅದು ಬೇರೆ ಯಾರಿಗೂ ಸಿಗಲ್ಲ, ನಿಮಗೋಸ್ಕರ ಮಾತ್ರ ಇರುತ್ತೆ. ಉಳಿದಂತೆ ಎಲ್ಲ ವಿಡಿಯೋಗಳು ಎಲ್ರಿಗೂ ಇದ್ದೇ ಇರುತ್ತೆ. ಅದನ್ನು ಜಾಯಿನ್ ಎಲ್ಲರೂ ಆಗಬೇಕಂತೇನಿಲ್ಲ, ಆಗದೇ ಇರೋರು ಎಲ್ಲ ವಿಡಿಯೋಗಳನ್ನ ಬೇರೆ ವಿಡಿಯೋಗಳನ್ನ ನೋಡಬಹುದು. ಸೊ ಹಾಗಾದರೆ ಇವತ್ತಿನ Mahabharata ವನ್ನು ಶುರು ಮಾಡೋದಾದರೆ, ಕಳೆದ ಸಂಚಿಕೆಯಲ್ಲಿ ಅರ್ಜುನನ ಮಾತನ್ನು ಕೇಳಿ ನಾವು ಕೂಡ ಒಂಥರ ಸ್ತಂಭೀಭೂತರಾದ್ವಿ ಅಂತ ಹೇಳ್ಬೋದು. ಯಾಕಂದರೆ ಅರ್ಜುನ ಆ ಥರದ ಆ ಥರ ಮಾತಾಡ್ತಾನೆ ಮತ್ತು ಆ ಥರ ನೇರವಾಗಿ ಪ್ರಶ್ನೆ ಮಾಡ್ತಾನೆ ಅಥವಾ ನೇರವಾಗಿ ಆಕ್ಷೇಪ ವ್ಯಕ್ತಪಡಿಸ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸೊ ಆ ಥರದೊಂದು ಸಿಚುವೇಶನ್ ಕ್ರಿಯೇಟ್ ಆಯಿತು ಮತ್ತು ನಿಜ ಅರ್ಜುನನ ನಿಜವಾದ ವ್ಯಕ್ತಿತ್ವ ಅಲ್ಲಲ್ಲಿ ಹೊರಗಡೆ ಬರ್ತಾ ಇರುತ್ತೆ. ಇದು ಮತ್ತೊಂದು ಸಂದರ್ಭ ಮತ್ತು ಭಾಳಷ್ಟು ಗುರುತರವಾದ ಸಂದರ್ಭ ಅಂತ ಅನಿಸುತ್ತೆ. ಸೊ ಎಸ್ ಸರ್,
ಅರ್ಜುನನ ಮಾತು ಮುಂದುವರಿಯತ್ತೆ. ಸುಳ್ಳು ಹೇಳಿದೆ ನೀನು, ಹತಃ ಕುಂಜರ ಇತ್ಯುತ, ನೀನು ಆನೆ ಸತ್ತಿದ್ದನ್ನು ಮಗ ಸತ್ತ ಅಂತ ಸುಳ್ಳು ಹೇಳಿದೆ. ನಿನ್ನ ಮಾತು ಕೇಳಿ ಅವರು ಶಸ್ತ್ರವನ್ನು ಕೆಳಗಿಟ್ಟರು. ಗತಚೇತನಃ ಅಂತಂದರೆ ಅವರು ಅವ್ರ ಮೈ ಮೇಲೆ ಎಚ್ಚರವೇ ಇಲ್ಲ ಅನ್ನೋ ಥರ ಆಗೋಯ್ತು. ವಿಹ್ವಲರಾಗಿ ಕುಳಿತುಕೊಂಡ್ರು ಅವರು ಇದರಲ್ಲಿ. ನೀನು ನೋಡಿದೀಯಲ್ಲ ಅದನ್ನು. ಅಂದರೆ ಅದೊಂದು ಸಾಮಾನ್ಯ ಸಂಗತಿ ಅಲ್ಲ ಅಂತ ಅರ್ಜುನ ಹೇಳ್ತಾ ಇದ್ದಾನೆ. ನೀನೊಂದು ಸುಳ್ಳು ಹೇಳಿದೆ, ಅದರಿಂದ ಏನಾಯ್ತು ಅವರಲ್ಲಿ ಬದಲಾವಣೆ ಅಂತ. ಅಂದರೆ ಪ್ರಾಣವನ್ನೇ ಬಿಟ್ಟು ಬಿಡ್ತೀನಿ ಅನ್ನುವ ಮಟ್ಟಕ್ಕೆ ಅವರು ವಿಹ್ವಲರಾಗಿ ಕುಳಿತುಕೊಂಡ್ರು. ಯಥಾದೃಷ್ಟಸ್ತ್ವಯ ವಿಭುಹು, ನೋಡ್ತಾ ಇದ್ದೆ ಅಲ್ವಾ ನೀನು ಅದನ್ನು ಅಂತ. ಯಾಕೆ ಆದರು ಅಂದರೆ ಪುತ್ರವತ್ಸಲಹ ಅಂತ, ಮಗನ ಮೇಲಿನ ಅದಮ್ಯ ಪ್ರೀತಿ ಅವರದ್ದು. ಆ ಪ್ರೀತಿಗಾಗಿ ಅವರ ಹಾಗೆ ಕುಳಿತರೆ ಆಗ ಶಾಶ್ವತಂ ಧರ್ಮ ಮುತ್ಸೃಜ್ಯ ಗುರುಹು ಶಿಷ್ಯೇಣ ಘಾತಿತಃ, ಶಾಶ್ವತವಾದ ಧರ್ಮವನ್ನೇ ಕೈ ಬಿಟ್ಟು ಶಿಷ್ಯನೊಬ್ಬ ಹೋಗಿ ಗುರುವನ್ನು ಕೊಂದು ಬಿಟ್ನಲ್ಲ, ಆಗ ಇದನ್ನು ಕೊಲ್ಲಿಸಿದ್ದು ನೀನೇ ಆಯ್ತಲ್ವಾ ಅಂತ, ಕೊಲ್ಲಿಸಿದ್ದು ನೀನೇ ಆಯ್ತಲ್ವಾ ಅಂತ. ಅಂದರೆ ಶಸ್ತ್ರತ್ಯಾಗ ಮಾಡಿದ ಗುರುವನ್ನು ಅಧರ್ಮದಿಂದ ಕೊಲ್ಲಿಸುವ ಕೆಲಸ ಆಯ್ತಲ್ಲ ನಿನ್ನಿಂದ ಅಂತ. ಹಾಗಾಗಿ ಯಾರು ಕೊಂದರೋ ಅವನನ್ನು ನೀನೇ ರಕ್ಷಣೆ ಮಾಡ್ಕೋ. ಈಗ ರಕ್ಷತ್ವಿದಾನೀಂ ಸಾಮಾತ್ಯೋ ಯದಿಶಕ್ನೋಷಿ ಪಾರ್ಶತಂ, ನಿನಗೆ ಸಾಮರ್ಥ್ಯ ಇದ್ದರೆ ನೀನು ನಿನ್ನವರ ಜೊತೆಗೆ ಸೇರಿ ದೃಷ್ಟದ್ಯುಮ್ನನ ರಕ್ಷಣೆ ಮಾಡ್ಕೋ ಈಗ ಅಂತ ಹೇಳ್ತಾನೆ ಅರ್ಜುನ.
ಎಂಥ ಮರ್ಮಘಾತ ಮಾತು.
ಹೌದು, ಎಷ್ಟು ಮಾತಿದೆ ನೋಡಿ. ನಿನ್ನವರ ಜೊತೆಗೆ ಸೇರಿ ಅಂತ, ಯಾರ್ಯಾರು ಬರ್ತಾರೋ ಅವ್ರವ್ರ ಜೊತೆಗೆ ಹೋಗು ಅಂತ, ನಾನಿಲ್ಲ ಅಂತ, ಮತ್ತು ದೃಷ್ಟದ್ಯುಮ್ನ ಉಳಿಯುವ ಸಾಧ್ಯತೆ ಇಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಒಂದು ಮಾತು ಅದು ಹೇಳ್ಕೊಂಡು ಹೇಳ್ತಾನೆ, ಒಂದು ಮಾತು ಗೊತ್ತಿರಲಿ, ಈಗ ಸಿಟ್ಟುಗೊಂಡು ಬರ್ತಾ ಇದ್ದಾನಲ್ಲ Ashwatthama, ಅವನ ಕೈಯಿಂದ ದೃಷ್ಟದ್ಯುಮ್ನನ್ನು ಉಳಿಸಿಕೊಳ್ಳೋದಕ್ಕೆ ನನ್ನನ್ನೂ ಸೇರಿಸಿ ನಾವಿಷ್ಟು ಜನ ಪ್ರಯತ್ನಿಸಿದರೂ ಕೂಡ ಸಾಧ್ಯ ಇಲ್ಲ, ಯಾರಿಗೂ ಸಾಧ್ಯ ಆಗೋದಿಲ್ಲ ಅಂತ. ಅಂದರೆ ದೃಷ್ಟದ್ಯುಮ್ನನ ಸಾವು ನಿಶ್ಚಿತ ಅಂತ ಅರ್ಜುನ ಹೇಳ್ತಾ ಇದ್ದಾನೆ. ನಿಮಗೆ ಯೋಚನೆ ಇರಲಿಲ್ಲ ಅಲ್ವಾ ಇದು ಅಂತ ಪ್ರಶ್ನೆ ಅವನದ್ದು, ಅವನೇನು ಉಳಿಯೋಲ್ಲ ಅಂತ. ಜೊತೆಗೆ Ashwatthama ನ ಬಗ್ಗೆ ಒಂದು ಮಾತಾಡ್ತಾನೆ. ಸೌಹಾರ್ದಂ ಸರ್ವಭೂತೇಷು ಯಃ ಕರೋತ್ಯಮಿತ್ ಯಃ ಕರೋತ್ಯತಿಮಾತ್ರಶಃ ಸೋದ್ಯ ಕೇಶಗ್ರಹಂ ಶುತ್ವಾ ಪಿತುರ್ಧಕ್ಷತಿ ನೋರಣೆ. Ashwatthama ಎಂಥವನು ಅಂತ ಅಂದರೆ ಅವನಿಗೆಲ್ಲರ ಬಗ್ಗೆ ಪ್ರೀತಿ ಅಂತ, ಎಲ್ಲರ ಬಗ್ಗೆ ಸೌಹಾರ್ದ ಅವನಿಗೆ.
ಯಾರೊಬ್ಬರನ್ನು ಅಂದರೆ ಇವನು ಅಲ್ಲ ಅಂತ ಇಲ್ಲ, ಅವನೆಲ್ಲರನ್ನೂ ಪ್ರೀತಿಸುವವನು. ಅಂತಹ Ashwatthama ತನ್ನ ತಂದೆಯ ಕೂದಲುಗಳನ್ನು ಹಿಡಿದಿದ್ದಾನೆ ಅಂತ ಕಿವಿಗೆ ಬಿದ್ದು ಇವತ್ತು ನಮ್ಮೆಲ್ಲರನ್ನು ಸುಟ್ಟು ಹಾಕ್ತಾನೆ ಅವನು ಸಮರದಲ್ಲಿ ಅಂತ ಹೇಳ್ತಾನೆ ಅರ್ಜುನ. ಇಲ್ಲಿ ನೋಡಿ, ಈಗ ಅಲ್ಲಿ ಅವನು ಪ್ರತಿಜ್ಞೆ ಮಾಡಿದ್ದಾನೆ Ashwatthama. ಅವನು ಹೇಳಿರೋ ಮಾತು ಕೂಡ ಇದೇನೆ, ತಂದೆಯ ಸಾವು ದೊಡ್ಡದಲ್ಲ, ಸೋಲುಗಿಂತ ಸಾಯಲೇಬೇಕು, ಒಬ್ಬ ಸೋಲ್ತೀನಿ ಅಂತಂದಾಗ ಸಾಯಬೇಕು, ಅದು ಯಾವುದೂ ಸಮಸ್ಯೆ ಅಲ್ಲ. ನನಗಿರುವ ಸಮಸ್ಯೆ ಯಾವುದು? ಕೂದಲು ಹಿಡಿದು ಕೊಂದ ಅನ್ನೋದು ನನ್ನ ಸಮಸ್ಯೆ ಅಂತ ಅರ್ಜುನ ಹೇಳ್ತಾನೆ. ಅದ ಅದು ಅವನ ಕಿವಿಗೆ ಬಿದ್ದ ಬಿದ್ದ ಮೇಲೆ ಅವನು ಬಂದೇ ಬರ್ತಾನೆ ಅಂತ. ಅದರ ಅರ್ಥ ಇವನಿಗೆ ಕೇಳಿಸಿಲ್ಲ ಅವನ ಪ್ರತಿಜ್ಞೆ. ಇದರ ಅರ್ಥ ಕೂದಲು ಹಿಡಿದು ಕೊಂದ ಅನ್ನೋದು Ashwatthama ನಿಗೆ ಎಷ್ಟು ಕಾಡಿದೆಯೋ ಅರ್ಜುನನಿಗೂ ಕಾಡಿದೆ ಅಂತ.
ಎಸ್ ಎಸ್ ಹ್ಞೂ ಹ್ಞೂ ಹ್ಞೂ
ಆ ವಿಷಯ ಅವನಿಗೂ ಅಷ್ಟು ಕಾಡಿದೆ ಅಂತ. ಕೂಗುತ್ತಾ ಇದ್ದೆ ನಾನು ಹೇಳ್ತಾನೆ, ಕೂಗುತ್ತಾ ಇದ್ದೆ ನಾನು ಆಚಾರ್ಯರನ್ನು ಕೊಲ್ಲೋದಕ್ಕೆ ಅಂತ ಧೃಷ್ಟದ್ಯುಮ್ನ ಧಾವಿಸಿದಾಗ ಬೇಡ ಬೇಡ ಅಂತ ಕೂಗ್ತಾ ಇದ್ದೆ. ನನ್ನ ಮಾತನ್ನೂ ಕಿವಿಗೆ ಹಾಕ್ಕೊಳ್ಳಿಲ್ಲ. ಸ್ವಧರ್ಮವನ್ನು ಬಿಟ್ಟು ಶಿಷ್ಯನೊಬ್ಬ ಹೋಗಿ ಗುರುವನ್ನು ಹೀಗೆ ಕೊಂದ ಅಂತ. ವಯಸ್ಸು ಕಳೆದಿದೆ ನಮಗೆ, ಇನ್ನು ಸ್ವಲ್ಪ ವಯಸ್ಸಷ್ಟೇ ಇದೆ ಬದುಕಿನಲ್ಲಿ. ಇಷ್ಟು ಸಣ್ಣ ವಯಸ್ಸಿನ ಬದುಕಿಗಾಗಿ ನಾವು ಇಷ್ಟು ದೊಡ್ಡ ಅಧರ್ಮ ಮಾಡಿಬಿಟ್ವಿ. ಯದಾಗತಂ ವಯೋ ಭೂಯಃ ಭೂಯಃ ವಯಃ ಗತಂ, ನಮ್ಮ ಆಯುಷ್ಯದ ದೊಡ್ಡ ಕಾಲ ಕಳೆದು ಹೋಗಿದೆ. ಶಿಷ್ಟಂ ಅಲ್ಪತರಂಚನಃ, ಇನ್ನು ಎಷ್ಟು ಉಳಿದಿದೆ ನಮ್ಮದು ಅಂದರೆ ಅಲ್ಪಾಯುಷ್ಯ ಉಳಿದಿದೆ, ಕಡಿಮೆ ಆಯುಷ್ಯ ಉಳಿದಿದೆ. ಅಷ್ಟು ಕಾಲದ ಬದುಕಿಗಾಗಿ ಇಂತಹ ಅಧರ್ಮ ಮಾಡಬೇಕಿತ್ತ ಅಂತ. ತಂದೆಯಂತೆ ನಮ್ಮನ್ನು ನೋಡ್ತಾ ಇದ್ರು ಅವರು, ತಂದೆಯಂತೆ ಪ್ರೀತಿ ತೋರ್ತಾ ಇದ್ರು. ಧರ್ಮದ ದೃಷ್ಟಿಯಿಂದ ಅವರು ತಂದೆಯೇ, ಗುರು ಅಂದರೆ ತಂದೆಯೇ. ಅಂಥವರನ್ನು ಅಲ್ಪ ಕಾಲದ ರಾಜ್ಯಭಾರದ ಕಾರಣಕ್ಕಾಗಿ ಕೊಂದುಬಿಟ್ವಲ್ಲ. ಏನು ಸಾವಿರ ವರ್ಷ ಆಳ್ತೀವ, ನೂರು ವರ್ಷ ಆಳ್ತೀವ ಅಂದರೆ ಎಷ್ಟು ವರ್ಷ ಆಳಬಲ್ಲೆವು ಅಂತ. ಅಂದರೆ ಶೇಷಾಯುಷ್ಯ ಅಂತ ಅವನು ಹೇಳ್ತಾ ಇದ್ದಾನೆ.
ಹ್ಞೂ ಹ್ಞೂ
ಅಂದರೆ ಎಪ್ಪತ್ತೈದು ಎಂಬತ್ತು ವರ್ಷ ಆಗಿತ್ತು ಅಂತ. ಯುಧಿಷ್ಠಿರರಿಗೆ ಇನ್ನೂ ಜಾಸ್ತಿ ಆಗಿರುತ್ತೆ. ಆದ್ರೆ ಕೃಷ್ಣಾರ್ಜುನರಿಗೆ ಎಪ್ಪತ್ತೈದರ ಹೊಸ್ತಲಲ್ಲಿದ್ದರು ಅಂದರೆ ಇವರಿಗಿಂತ ನಾಲ್ಕಾರು ವರ್ಷ ದೊಡ್ಡವನು. ಇಷ್ಟು ಇನ್ನು ಎಷ್ಟು ವರ್ಷ ಆಳ್ತೀವಿ ನಾವು, ಇದಕ್ಕಾಗಿ ಬೇಕಿತ್ತ ಇದು. ಇಲ್ಲಿ ಅರ್ಜುನ ನೋಡಿ, ಇದಿಷ್ಟು ನಡೆಯುವಾಗ ಆಗ ಕೃಷ್ಣನೇ ಇದಷ್ಟು ನೇತೃತ್ವ ವಹಿಸಿದ್ದ, ಅವನಿಗೆ ಗೊತ್ತಿದೆ ಇವನು ಇವನ ಸಾರಥಿಯಾಗೆ ಕುಳಿತು.
ಹ್ಞೂ ಹ್ಞೂ
ಆಗ ಇವನು ಒಪ್ಪಿರಲಿಲ್ಲ ಅದನ್ನು. ಆದರೆ ಇವರೆಲ್ಲ ಮಾಡ್ತಾ ಇದ್ದಾಗ ಅವನಿಗೆ ಅದನ್ನು ಒಪ್ಪೋಕ್ಕಾಗಿರಲಿಲ್ಲ. ಆದರೆ ಅವನ ಕೈಲಿ ಇರಲಿಲ್ಲ ಅದು, ತಡಿಯೋಕ್ಕಾಗಿರಲಿಲ್ಲ.
ತಡೆಯೋಕ್ಕೂ ಆಗಿರಲಿಲ್ಲ,
ಹೆಂಗೆ ತಡಿತಾನೆ ಅವನು? ಅಲ್ಲೇ ಬಂತದು. ಯುಧಿಷ್ಠಿ ಭೀಮ ನಕುಲ ಸಹದೇವ ಕೂಡಲೇ ಒಪ್ಪಿದರು ಅದನ್ನು. ಯುಧಿಷ್ಠಿರ ಕಷ್ಟಪಟ್ಟು ಒಪ್ಪಿದ, ಅರ್ಜುನ ಒಪ್ಪಲೇ ಇಲ್ಲ ಅಂತ ಒಂದು ಮಾತನ್ನಲ್ಲಿ ನಾವು ನೆನಪಿಸಿಕೊಂಡಿದ್ವಿ.
ಎಸ್ ಹ್ಞೂ
ಅಂದರೆ ವಂಚನೆಯನ್ನು ಅಲ್ಲಿ ಬಂದ್ ಬಂದಿರೋ ಮಾತೆ, ವಂಚನೆಯನ್ನು ಭೀ ಭೀಮ ನಕುಲ ಸಹದೇವ ಒಪ್ಪಿಬಿಟ್ರು, ಯುಧಿಷ್ಠಿರ ವಂಚನೆಯನ್ನು ಕಷ್ಟಪಟ್ಟು ಒಪ್ಪಿದ, ಅರ್ಜುನ ಈ ವಂಚನೆಯನ್ನು ಒಪ್ಪಲಿಲ್ಲ ಅಂತ. ಆದರೆ ಹೇಳ್ತಾ ಇರೋದು ಕೃಷ್ಣ.
ಹ್ಞೂ
ಅರ್ಜುನನಿಗೆ ಸರಿಯಲ್ಲ ಅಂತ ಅನ್ಸಿದ್ರು ಕೃಷ್ಣನ ಮೀರೋದಕ್ಕಾಗೋದಿಲ್ಲ.
ಹ್ಞೂ
ಕೃಷ್ಣನನ್ನು ಮೀರೋದಕ್ಕಾಗೋದಿಲ್ಲ. ಆದರೆ ಅದು ಅವನಲ್ಲಿ ಎಷ್ಟು ಅದು ತಪ್ಪು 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 ಅನ್ನೋದು ಕುಳಿತುಕೊಂಡಿದೆ ಅರ್ಜುನಲ್ಲಿ ಅಂದರೆ ಅದೀಗ ಹೊರಗೆ ಬರ್ತಾ ಇದೆ. ಇದಿಷ್ಟೂ ಮಾತು ಅವನು ಬರೀ ಯುಧಿಷ್ಠಿರನಿಗೆ ಹೇಳ್ತಾ ಇಲ್ಲ. ಅವರೊಂದು ಸಭೆ ಸೇರಿದ್ರು ಅಂತ ಬಂತಲ್ಲ, ಎಲ್ಲರೂ ಇದ್ದಾರೆ ಅಲ್ಲಿಯ ಮಹಾವೀರರಷ್ಟು ಜನ ಇದ್ದಾರೆ, ಅಲ್ಲಿ ಮಾತಾಡ್ತಾ ಇದ್ದಾನೆ ಅವನು. ದೊಡ್ಡಪ್ಪ ಧೃತರಾಷ್ಟ್ರ ಏನು ಮಾಡ್ದ ಅಂತ ಅಂದರೆ ತನ್ನ ಇಡೀ ರಾಜ್ಯವನ್ನು ಭೀಷ್ಮ ಮತ್ತು ದ್ರೋಣರಿಗೆ, ಅಜ್ಜ ಮತ್ತು ಗುರುಗಳಿಗೆ ಅರ್ಪಿಸಿಬಿಟ್ಟಿದ್ದ ಅವನು ಅಂತ, ಅರ್ಪಿಸಿಬಿಟ್ಟಿದ್ದ ಅಂತ. ಅವನ ಮಕ್ಕಳು ಹಾಗೆ ನಡ್ಕೊಂಡ್ರು ಅವರ ಹತ್ರ ಅಂತ ಹೇಳ್ತಾನೆ ಅರ್ಜುನ. ಅದರ ಅರ್ಥ ಏನು ಅಂದರೆ, ಅವರು ರಾಜರಾಗಿದ್ದರು ಅಂತಲ್ಲ, ರಾಜರಂತೆ ಅವರು ಅದನ್ನು ಉಪಭೋಗಿಸಬಹುದಾಗಿತ್ತು, ಅವರಿಗೇನು ತಡೆ ಇರಲಿಲ್ಲ, ಅವ್ರಿಗೆ ಏನು ಬೇಕೋ ಅದು ಸಿಗತ್ತೆ, ಮುಕ್ತ. ಈಗ ಧೃತರಾಷ್ಟ್ರನಿಗೆ ಹೇಗೆ ಅಲ್ಲಿ ಎಲ್ಲ ಏನು ಬೇಕಿದ್ರೂ ಅವನು ಪಡ್ಕೊಳ್ಬೋದು, ಅಷ್ಟು ಅವಕಾಶಗಳನ್ನು ಭೀಷ್ಮ ಮತ್ತು ದ್ರೋಣರಿಗೆ ಕೊಟ್ಟಿದ್ದ ಧೃತರಾಷ್ಟ್ರ ಅಂತ ಅರ್ಜುನ ಹೇಳ್ತಾನೆ. ಸಹ ಪುತ್ರೈಶ್ಚ ತತ್ಪರೈಹಿ, ಅವನು ಮಾತ್ರ ಅಲ್ಲ, ಅವನ ಮಕ್ಕಳೂ ಅವರನ್ನು ಹಾಗೆಯೇ ನೋಡಿದ್ರು. ಆದರೆ ಅಷ್ಟೆಲ್ಲ ಇದ್ದರೂ ಧೃತರಾಷ್ಟ್ರ ಅಂದರೆ ದೊಡ್ಡಪ್ಪ ಮತ್ತು ಅವನ ಮಕ್ಕಳು ಅವರನ್ನು ಅಷ್ಟು ಚೆನ್ನಾಗಿ ನೋಡಿಕೊಂಡಿದ್ರು, ಜೊತೆಗೆ ಇಟ್ಟು ನೋಡಿಕೊಂಡಿದ್ರು. ಆಚಾರ್ಯರಿಗೆ ನನ್ನ ಮೇಲಿದ್ದಷ್ಟು ಪ್ರೀತಿ ಇನ್ಯಾರ ಮೇಲೂ ಇರಲಿಲ್ಲ ಅಂತ. ಅವರಣೀತ ಸದಾ ಪುತ್ರಾನ್ ಮಾಮೇವಾಭ್ಯಧಿಕಂ ಗುರುಹು, ಅಷ್ಟು ಜನ ಶಿಷ್ಯರಲ್ಲಿ ಅವರು ನನ್ನನ್ನೇ ಹೆಚ್ಚಿನವ ಅಂತ ನೋಡ್ತಾ ಇದ್ರು ಅಂತ. ಅಂತಹ ಆಚಾರ್ಯರಿಗೆ, ವೃದ್ಧರಾಗಿದ್ದ ಆಚಾರ್ಯರಿಗೆ, ನಿತ್ಯೋಪಕಾರಿಗಳಾಗಿದ್ದ ಆಚಾರ್ಯರಿಗೆ ಎಂಥ ದ್ರೋಹ ಮಾಡಿಬಿಟ್ವಿ, ಅನಾರ್ಯರಂತೆ ವರ್ತಿಸಿಬಿಟ್ವಿ ನಾವು ಅಂತ. ಯಾಕೆ ಅಂದರೆ ಒಂದು ತುಂಡು ಭೂಮಿಗಾಗಿ ಅಂತ, ಒಂದು ತುಂಡು ಭೂಮಿಗಾಗಿ ಇಂಥದ್ದು ಮಾಡಿಬಿಟ್ವಿ ಅಂತ. ನನ್ನ ಬಗ್ಗೆ ಎಂಥ ವಿಶ್ವಾಸ ಇತ್ತು ಅವರಿಗೆ ಅಂತ ಅಂದರೆ, ತನಗಾಗಿ ಮಕ್ಕಳನ್ನು, ಅಣ್ಣ ತಮ್ಮಂದಿರನ್ನು, ತಂದೆ ದೊಡ್ಡಪ್ಪಂದಿರನ್ನು, ಅಥವಾ ತನ್ನ ಜೀವನವನ್ನೇ ಕೊಡ್ತಾನೆ ಅರ್ಜುನ ಅನ್ನುವಷ್ಟು ಭರವಸೆ ನನ್ನ ಮೇಲಿತ್ತು ಅವರಿಗೆ ಅಂತ, ಅಷ್ಟು ಪ್ರೇಮ ಇತ್ತು ಅವರಿಗೆ ಅಂತ. ಆದರೆ ನಾನು ರಾಜ್ಯದ ಆಸೆಗಾಗಿ ಅಪ್ ಉಪೇಕ್ಷೆ ಮಾಡಿಬಿಟ್ಟೆ, ಉಪೇಕ್ಷೆ ಮಾಡಿಬಿಟ್ಟೆ ಅಂತ. ಅಂದರೆ ಈಗ ಅರ್ಜುನನಿಗೆ ಏನನ್ನಿಸ್ತಾ ಇದೆ ಅಂದರೆ, ಆ ಹೊತ್ತಲ್ಲಿ ತಾನು ಸುಮ್ಮನೆ ಇರಬಾರ್ದಾಗಿತ್ತು, ಯಾವ ಪ್ರಯತ್ನವನ್ನಾದರೂ ಮಾಡಿ ಅದನ್ನು ತಪ್ಪಿಸಬೇಕಾಗಿತ್ತು ಅಂತ ಬರ್ತಾ ಇದೆ ಅವನಿಗೆ.
ಇರಬಾರ್ದಾಗಿತ್ತು.
ಈಗ ನಾನು ತಸ್ಮಾದವಾಕ್ಷಿರ ರಾಜನ್ ಪ್ರಾಪ್ತೋಸ್ಮಿ ನರಕಂ ವಿಭೋ, ನಾನೀಗ ನರಕದಲ್ಲಿದ್ದೇನೆ, ತಲೆ ತಗ್ಗಿಸಿ ನರಕದಲ್ಲಿ ನಿಂತುಕೊಂಡ ಅನುಭವ ಆಗ್ತಾ ಇದೆ ನನಗೆ ಅಂತ. ಅಂದರೆ ಈ ತಲೆ ತಗ್ಗಿಸಿ ಅನ್ನೋದು ತುಂಬ ದೊಡ್ಡ ಮಾತು. ಅಂದರೆ ತಪ್ಪೇ ಮಾಡದೆ ಬದುಕ್ತೀನಿ ಅನ್ನುವ ಸವಾಲುಗಳನ್ನು ಇಟ್ಕೊಂಡು ಮಾಡೋದು. ಹಾಗಿರುವಾಗ ತಲೆ ತಗ್ಗಿಸಿ ನಿಂತುಕೊಂಡಿದ್ದೀನಿ, ನರಕದಲ್ಲಿದ್ದಂತೆ ಅನಿಸ್ತಾ ಇದೆ ನನಗೆ ಅಂತ. ಬ್ರಾಹ್ಮಣಂ ವೃದ್ಧಮಾಚಾರ್ಯಂ ನ್ಯಸ್ತಶಸ್ತ್ರಂ ಯಥಾ ಮುನಿಂ ಘಾತಯಿತ್ವಾದ್ಯ ರಾಜ್ಯಾರ್ಥೇ ಮೃತಂ ಶ್ರೇಯೋ ನ ಜೀವಿತಂ. ಜ್ಞಾನಿಗಳವರು, ವೃದ್ಧರು, ನಮಗೆ ಗುರು, ಕೈಯಲ್ಲಿ ಆಯುಧ ಇಲ್ಲ ಮತ್ತು ಧ್ಯಾನಸ್ಥರಾಗಿದ್ದಾರೆ. ಇಂಥ ಹೊತ್ತಿನಲ್ಲಿ ರಾಜ್ಯಕ್ಕಾಗಿ ಕೊಂದುವಲ್ಲ, ನಾವು ಬದುಕೋದಕ್ಕಿಂತ ಸಾಯೋದು ಒಳ್ಳೆಯದು ಅಂತ ಹೇಳ್ತಾನೆ. ಸಂಜಯ ಹೇಳ್ತಾನೆ ಧೃತರಾಷ್ಟ್ರನಿಗೆ, ಅರ್ಜುನನ ಮಾತಿಗೆ ಯಾರದ್ದೂ ಪ್ರತಿಕ್ರಿಯೆ ಇರಲಿಲ್ವಂತೆ. ಅದು ಅವರಿಗೆ ಒಪ್ಪಿಗೆ ಆಯಿತೋ ಒಪ್ಪಿಗೆ ಆಗಲಿಲ್ವೋ ಏನೂ ಗೊತ್ತಾಗ್ತಾ ಇರಲಿಲ್ಲ, ಯಾರೂ ಉತ್ತರ ಹೇಳಲಿಲ್ಲ, ಸುಮ್ಮನೆ ಇದ್ರಂತೆ ಎಲ್ಲರೂ.
ಇನ್ಕ್ಲೂಡಿಂಗ್ ಕೃಷ್ಣ.
ಹಾಂ, ಆಗ ಸಿಟ್ಟಾಗಿ ಮುಂದೆ ಬರುವವನು ಭೀಮ ಮಾತಾಡೋದಕ್ಕೆ. ಸಿಟ್ಟು ಬಂದುಬಿಡುತ್ತೆ ಅವನಿಗೆ. ತತಕ್ರುದ್ಧೋ ಮಹಾಬಾಹು ಭೀಮಸೇನೋಭ್ಯಭಾಷತ, ಅಪಾರ ಸಿಟ್ಟಿನಿಂದ ಮಾತಾಡ್ತಾನ ಅವನು. ಉತ್ಸ್ಮಯನ್ನಿವ ಕೌಂತೇಯಂ ಅರ್ಜುನಂ ಭರತರ್ಷಭ, ಅರ್ಜುನನ ಮೇಲೆ ಸಿಟ್ಟವನಿಗೆ. ಹೇಳ್ತಾನವನಿಗೆ, ಒಳ್ಳೆ ಕಾಡಲ್ಲಿ ತಪಸ್ಸು ಮಾಡುವ ಮುನಿಯ ತರಹ ಮಾತಾಡ್ತಾ ಇದೀಯ ನೀನು. ನೀನು ಇವನ್ನೆಲ್ಲ ಬಿಟ್ಟು, ಶಸ್ತ್ರಾಸ್ತ್ರಗಳನ್ನೆಲ್ಲ ಬಿಟ್ಟು, ಆ ಕ್ಷಾತ್ರವನ್ನೆಲ್ಲ ಬಿಟ್ಟು ನೀನು ತಪಸ್ಸಿಗೆ ತೊಡಗಿದ ತೊಡಗಿರುವ ಒಬ್ಬ ಬ್ರಾಹ್ಮಣನೋ ಅನ್ನೋ ತರಹ ಮಾತಾಡ್ತಾ ಇದೀಯ ನೀನು. ಕ್ಷತ್ರಿಯ ಅಂದರೆ ಏನು? ಕ್ಷತಾತ್ರಾತ ಕ್ಷತಾ ಜೀವನ್ ಕ್ಷಾಂತಸ್ತ್ರಿಷ್ವಪಿ ಸಾಧುಷು. ಕ್ಷತ್ರಿಯ ಅಂದರೆ ಈ ಎಲ್ಲ ತನ್ನ ಮೇಲೆ ಉಂಟಾಗುವ ಆಘಾತಗಳಿಂದ ತನ್ನನ್ನೂ ರಕ್ಷಿಸಿಕೊಳ್ಳಬೇಕು, ಉಳಿದವರನ್ನೂ ರಕ್ಷಿಸಬೇಕು, ಮತ್ತು ಯಾರು ಸ್ತ್ರೀಯರು, ಗುರು ಇಂಥವರನ್ನೆಲ್ಲ ರಕ್ಷಿಸಬೇಕಾದವನು ಕ್ಷತ್ರಿಯ. ನೀನೀಗ ಮಾಡ್ತಾ ಇರೋದು ಯಾವುದ್ರದ್ದು ಕಥೆ ಅಂತ, ಯಾವ ಮಾತಾಡ್ತಾ ಇದೀಯ ನೀನು? ಕ್ಷತ್ರಿಯತನದ ಮಾತಾಡ್ತಾ ಇಲ್ಲ ನೀನು ಅಂತ. ನಿನಗಿದು ಶೋಭೆ ಅಲ್ಲ ಅಂತ ಹೇಳ್ತಾನೆ. ಕ್ಷತ್ರಿಯ ವೀರನಾಗಿ ಹೀಗೆ ಮಾತಾಡೋದು ನಿನಗೆ ಶೋಭೆ ಅಲ್ಲ, ನಿನಗೆ ಹೊಂದೋದಿಲ್ಲ ಇದು ಅಂತ. ಪರಾಕ್ರಮ ನಿನ್ನ ಸ್ವಭಾವ, ನೀನು ಅದನ್ನು ಮಾಡಬೇಕಾಗಿದ್ದು. ನೀನು ನಿನ್ನ ಧರ್ಮವನ್ನು ಮೀರಿ ನಡೀತಾ ಇದ್ದಿ ಅರ್ಜುನ ಅಂತ ಹೇಳ್ತಾನೆ ಭೀಮ. ವೇಲಾಮಿವ ಮಹೋದಧಿಹಿ, ನೀನು ನಿನ್ನ ಧರ್ಮ ಮೀರಿ ನಡ್ಕೊಳ್ತಾ ಇದ್ದಿ, ನಿನ್ನ ಧರ್ಮ ಅಲ್ಲ ನೀನೀಗ ಆಡ್ತಾ ಇರೋದು ಅಂತ, ನಿನಗೆ ಸಂಬಂಧಿಸಿದ್ದಲ್ಲ ಅಂತ. ಹದಿಮೂರು ವರ್ಷಗಳ ಕಾಲ ಕಷ್ಟಪಟ್ಟಾಯಿತು. ಆ ಸಿಟ್ಟನ್ನೆಲ್ಲ ಬದಿಗಿಟ್ಟು ಧರ್ಮದ ಮಾತಾಡ್ತಾ ಇದ್ದಿ ನೀನು, ನಿನ್ನನ್ನು ಯಾರೂ ಗೌರವಿಸಲೇಬೇಕು ಅಂತ ಹೇಳ್ತಾನೆ ಒಂದು ವ್ಯಂಗ್ಯ.
ಹ್ಞೂ
ಅಂದರೆ ಹದಿಮೂರು ವರ್ಷ ವನವಾಸ ಮಾಡಿದ್ವಿ, ಅಜ್ಞಾತವಾಸ ಮಾಡಿದ್ವಿ, ಏನು ಸಿಟ್ಟೇ ಇಲ್ಲ ನಿನಗೆ, ಧರ್ಮದ ಮಾತಾಡ್ತೀಯ, ನೀನು ಸನ್ಮಾನ ಮಾಡ್ಬೇಕು ನಿನ್ನನ್ನು ಅಂತ ಅಂತ ಭೀಮ ಹೇಳ್ತಾ ಇದ್ದಾನೆ. ಆಗಲಿ, ಇದು ಬಹಳ ದೊಡ್ಡದು, ಇದು ಪೂರ್ವ ಪುಣ್ಯ. ಇದು ಏನು ಅಂದರೆ, ಧರ್ಮದ ಮಾತಾಡ್ತೀಯಲ್ಲ ನೀನು, ಇಂಥ ಹೀಗೆಲ್ಲ ಆದರೂ ಕೂಡ ನೀನು ನಿನ್ನ ಮನಸ್ಸು ಧರ್ಮ ಬುದ್ಧಿಯಲ್ಲೇ ಇದೆಯಲ್ಲ, ನಿನಗೆ ಒಂದು ಸ್ವಲ್ಪವೂ ಹಿಂಸೆಯ ಮನೋಭಾವವೇ ಇಲ್ಲ ಇಲ್ವಲ್ಲ, ಅಷ್ಟು ಅಹಿಂಸೆಯ ಬುದ್ಧಿ ನಿನಗೆ ನಿನಗೆ ಇರೋದು, ಇದು ಪೂರ್ವ ಪುಣ್ಯ, ಅದು ಭಾಳ ದೊಡ್ಡದು ಅಂತ ಹೇಳ್ತಾನೆ. ಧರ್ಮದಲ್ಲೇ ನಡೀತಾ ಇದ್ದೆ ನೀನು, ನಿನ್ನ ರಾಜ್ಯವನ್ನು ಅಧರ್ಮದಿಂದ ಕಿತ್ತುಕೊಂಡ್ರು, ಅಧರ್ಮದಿಂದಲೇ ದ್ರೌಪದಿಯನ್ನು ಸಭೆಗೆ ಎಳ್ಕೊಂಡು ಬಂದರು, ಕಾಡಿಗೆ ಕಳಿಸಿದ್ರು, ನಾರು ಬಟ್ಟೆ ಉಡಿಸಿದ್ರು, ಹದಿಮೂರು ವರ್ಷ ಕಷ್ಟ ಕೊಟ್ಟರು, ಆದರೆ ಈಗ ಕ್ಷತ್ರಿಯನಾಗಿ ನೀನು ಅದನ್ನೆಲ್ಲ ಬಿಟ್ಟು ಹೀಗೆ ಮಾತಾಡ್ತಾ ಇದೆಯಲ್ಲ, ಸರಿ ಇದೆ ಇದು ಅಂತ ಹೇಳ್ತಾನೆ. ಈಗ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಅರ್ಜುನನ ಅಷ್ಟೂ ಮಾತು ಕೇಳುವಾಗ ನಾವೇ ಹೌದು ಹೌದು ಅನ್ನಿಸ್ತಾ ಇದ್ದವರಿಗೆ ಈಗ ಭೀಮ ಆಡುವಾಗ ಹೌದಲ್ವಾ ಅಂತ ಅನ್ಸೋದಕ್ಕೆ ಶುರುವಾಗತ್ತೆ. ಇಷ್ಟೆಲ್ಲ ಆಗಿದೆಯಲ್ಲ ಹಿಂದ್ಗಡೆಯದ್ದು ಅಂತ. ನೀನೇ ಯುದ್ಧಕ್ಕಿಂತ ಮೊದಲು ನಮ್ಮನ್ನು ಪ್ರಚೋದಿಸಿದೆ, ಯುದ್ಧ ಮಾಡೋಣ ಅಂತ ಹೇಳಿದೆ. ನಾವು ನಮ್ಮೆಲ್ಲರ ಪ್ರಯತ್ನ ಹಾಕಿದ್ವಿ, ನಾವು ಎಷ್ಟು ಸಾಧ್ಯವೋ ನಮ್ಮ ಪ್ರಯತ್ನವನ್ನೆಲ್ಲ ಹಾಕಿ ಯುದ್ಧ ಮಾಡ್ತಾ ಇದ್ದೇವೆ. ನಿನಗೆ ಯುದ್ಧ ಬೇಕಾಗಿಲ್ಲ, ನೀನು ಯುದ್ಧವನ್ನು ಬೈತಾ ಇದೀಯ ಇವತ್ತು ಕೂತ್ಕೊಂಡು, ಜುಗುಪ್ಸೆ, ಯುದ್ಧ ಯುದ್ಧದ ಬಗ್ಗೆ ನಿನಗೆ ಜುಗುಪ್ಸೆ ಬಂದಿದೆ. ಈಗ ಸ್ವಧರ್ಮ ಏನು ಅನ್ನೋದನ್ನು ನೆನಪಿಸಿಕೊಳ್ಳೋದಕ್ಕೂ ಸಿದ್ಧನಿಲ್ಲ ನೀನು. ನೀನೇನು ಮಾಡಬೇಕಿತ್ತು, ನಿನ್ನ ಕರ್ತವ್ಯ ಏನು ಅಂತ ಯೋಚಿಸ್ತಲೂ ಇಲ್ಲ. ಭಯಗೊಂಡಿದ್ದೇವೆ ನಾವೆಲ್ಲ, ಮತ್ತೆ ನಿನ್ನ ಮಾತಿನ ಮೂಲಕ ಚುಚ್ಚುತ್ತಾ ಇದ್ದಿ ನೀನು ಅಂತ. ಯಾವ ಹೊತ್ತಿನಲ್ಲಿ ಏನು ಮಾತಾಡ್ತಾ ಇದೀಯಾ ಅಂತ ಅಂದರೆ ಗಾಯದ ಮೇಲೆ ಉಪ್ಪು ಹಾಕ್ತಾ ಇದ್ದಿ ನೀನು ಅಂತ ಹೇಳ್ತಾನೆ. ಒಪನ್ ವ್ರಣೆ ಕ್ಷಾರಮಿವ ಅಂತ, ಗಾಯಗೊಂಡಿದ್ದೀವಿ ಅದರ ಮೇಲೆ ಉಪ್ಪು ಸವರ್ತಾ ಇದ್ದಿ ನೀನು ಅಂತ. ನಿನ್ನ ಒಂದೊಂದು ಮಾತುಗಳು ನಮ್ಮ ಹೃದಯವನ್ನು ಸೀಳ್ತಾ ಇವೆ ಅಂತ ಹೇಳ್ತಾನೆ. ನಿನಗೆ ಧರ್ಮ ಗೊತ್ತಲ್ವಾ? ಧರ್ಮ ನಿನಗೆ ಗೊತ್ತಿದೆ ಅಂತ ಆದಮೇಲೆ ಅವರು ಮಾಡಿದ ಅಧರ್ಮ ಯಾವುದು ಗೊತ್ತಾಗೋದೇ ಇಲ್ವಾ ನಿನಗೆ? ಧರ್ಮ ಯಾವುದು ಅಂತ ನಿನಗೆ ಗೊತ್ತಿದ್ದ ಮೇಲೆ ಅವರು ಮಾಡಿದ ಅಧರ್ಮ ಅಂತ ಗೊತ್ತಾಗಬೇಕಲ್ಲ. ನಮ್ಮನ್ನು ಪ್ರಶಂಸಿಸಬೇಕಿತ್ತು ನೀನು, ನಿನ್ನನ್ನು ಹೊಗಳಿಕೊಳ್ಳಬೇಕಿತ್ತು ನೀನು. ಯಾಕೆ? ಅಧರ್ಮದ ವಿರುದ್ಧ ನಾವು ನಿಂತಿದ್ದೀವಿ ಅಂತ. ಅದನ್ನು ಬಿಟ್ಟು ನೀ ಯಾರನ್ನು ಹೊಗಳ್ತಾ ಇದ್ದಿ ಈಗ? Ashwatthama ನನ್ನು ಹೊಗಳ್ತಾ ಇದ್ದಿ. ಎಂಥ Ashwatthama ನನ್ನು? ನಿನ್ನ ಒಂದಂಶವೂ ಅವನಲ್ಲಿಲ್ಲ, ನಿನ್ನ ಹದಿನಾರು ಅಂಶಗಳಲ್ಲಿ ಒಂದಂಶವೂ ಅವನಲ್ಲಿಲ್ಲ, ಅವನನ್ನು ಹೊಗಳ್ತಾ ಕುಳಿತಿದ್ದಿ ಇಲ್ಲಿ ಅಂತ. ನನಗೂ ಏನು ಮಾಡೋದಕ್ಕಾಗೋದಿಲ್ಲ, ದೃಷ್ಟದ್ಯುಮ್ನನ್ನು ಉಳಿಸೋದಕ್ಕಾಗೋದಿಲ್ಲ ಅಂತ ಅರ್ಜುನ ಹೇಳಿದ್ನಲ್ಲ, ಅದಕ್ಕೆ ಅವನು ಹೇಳ್ತಾ ಇದ್ದಾನೆ, ಬಿಡು, ನಾನಂತೂ ಸುಮ್ಮನಿರೋದಕ್ಕೆ ಸಾಧ್ಯ ಇಲ್ಲ, ನಾನು ಮಾಡಿಯೇ ಮಾಡ್ತೇನೆ, ನಾನು ಪರ್ವತಗಳನ್ನೇ ಸೀಳ್ತೇನೆ, ಭೂಮಿಯನ್ನೇ ಕುಟ್ಟಿ ಪುಡಿ ಮಾಡ್ತೇನೆ, ಗದೆಯನ್ನು ಎತ್ತಿ ಹೊರಟ್ರೆ ಅದು ಎಂಥದ್ದೇ ಆಗಲಿ ನಾನು ನಾಶ ಮಾಡುವುದು ನಿಶ್ಚಿತ. ಇಂತಹ ನನ್ನನ್ನು, ನನ್ನ ಈ ಸಾಮರ್ಥ್ಯವನ್ನು ಗೊತ್ತಿದ್ದೂ ನೀನು ಹೋಗಿ Ashwatthama ನನ್ನು ಹೊಗಳ್ತಾ ಕುಳಿತುಕೊಂಡಿದೆಯಲ್ಲ, ಈಗ ಅವನು ಬಂದುಬಿಡ್ತಾನೆ, ನಮಗೇನೋ ಮಾಡೋದಕ್ಕಾಗೋದಿಲ್ಲ ಅಂತ ದ್ರೋಣಪುತ್ರನಿಂದ ಒಂದು ಭಯವನ್ನು ಹುಟ್ಟಿಸ್ತಾ ಇದೆಯಲ್ಲ, ಹಾಗೆ ಮಾತನಾಡಬಹುದಾ ನೀನು ಅಂತ ಕೇಳ್ತಾನೆ. ಒಂದು ಕೆಲಸ ಮಾಡು, ನೀನು ಇಲ್ಲೇ ಇದ್ದು ಬಿಡು, ಇವರನ್ನು ಇಲ್ಲೇ ಇಟ್ಟುಕೊಂಡು ನೀನಿಲ್ಲೋ, ನಾನೊಬ್ಬನೇ ಗದೆ ಹಿಡಿದು ಹೋಗಿ ಗೆದ್ದು ಬರ್ತೀನಿ ಅಂತ ಹೇಳ್ತಾನೆ. ಭೀಮನ ಇದು ಇದು ಎಷ್ಟು ಚೆನ್ನಾಗಿದೆ ಅಂದರೆ, ಹೊರಗಡೆ ಸುತ್ತ ಏನು ಬೇಕಿದ್ರೂ ಆಗಲಿ, ಯಾರು ಏನು ಬೇಕಿದ್ರೂ ಮಾತಾ ಮಾತಾಡಲಿ, ಆದರೆ ಅವನು ಅದರ ತನ್ನ ನಿಲುವಿಂದ ಕದಲೋದು ಅಂತ ಇಲ್ಲವೇ ಇಲ್ಲ. ನೀವು ಧರ್ಮ ಹೇಳಿ, ಅಧರ್ಮ ಹೇಳಿ, ನ್ಯಾಯ ಹೇಳಿ, ಅನ್ಯಾಯ ಹೇಳಿ, ಅವನು ಅದರಲ್ಲಿ ಬದಲಾಗೋದು ಅನ್ನೋ ವಿಷಯವೇ ಇಲ್ಲ. ನಾನು ನನ್ನವರು, ನಮಗೆ ಅನ್ಯಾಯ ಆಗಿದೆ, ನಾನು ಅದನ್ನು ಎದುರಿಸ್ತೀನಿ, ಯಾವ ಅನ್ಯಾಯವನ್ನು ನಾನು ಸಹಿಸ್ಕೊಳ್ಳಲ್ಲ. ಪ್ರತಿಯಾಗಿ ನಾನು ಏನು ಕೊಡಬೇಕೋ ಅದನ್ನು ಕೊಟ್ಟೇ ಕೊಡ್ತೀನಿ. ನೀವು ಬರ್ತೀರಾ ಬನ್ನಿ, ಇಲ್ಲ ನಾನು ಹೋಗ್ತೀನಿ. ಆ ನಿಲುವಿಂದ ಕದಲೋದಿಲ್ಲ ಅವನು.
ಅವನು ಆ್ಯಕ್ಚುಲಿ ಏನಂತಾರೆ, ಒಂದು ರೀತಿಯಿಂದ ಬೇಸಿಕ್ಸಲ್ಲಿದ್ದಾನೆ ಮತ್ತು ತುಂಬ ಸ್ಪಷ್ಟತೆ ಇದೆ.
ಹಾಂ, ತುಂಬ ಸ್ಪಷ್ಟತೆ ಇದೆ, ಕ್ಲಾರಿಟಿ. ಅದು ಅದಕ್ಕೆ ಹೇಳೋದು ಅವನು. ಅದ್ರ ಮೇಲೆ ನೀವು ಯಾವುದೇ ಮಾತಾಡಿ, ಯಾವುದೋ ಒಂದು ಸಿದ್ಧಾಂತ ಹೇಳಿ, ಯಾವುದೋ ತತ್ವ ಹೇಳಿ, ಅವನ ಕ್ಲಾರಿಟಿಯನ್ನು ಕೆಡಿಸೋದಕ್ಕೆ ಸಾಧ್ಯವೇ ಇಲ್ಲ ಅಂತ.
ಸಾಧ್ಯವೇ ಇಲ್ಲ. ಕರೆಕ್ಟ್.
ನೀವೇನಾದರೂ ಮಾಡಿ, ಅವನು ಸ್ಪಷ್ಟವಾಗಿದ್ದಾನೆ, ಅವನು ಮುಗಿಸೋದೇ, ಅದ್ರಲ್ಲಿ ಹಿಂದೆ ಮುಂದೆ ಇಲ್ಲವೇ ಇಲ್ಲ.
ಹ್ಞೂ ಹ್ಞೂ
ಅವನು ಇದು ಮೊದಲನೇ ದಿನದಿಂದಲೂ ಹೀಗೆ ಇದ್ದಾನೆ ಅವನು. ಯಾವ ಅಂದರೆ ಗುರುಕುಲದಲ್ಲಿ ಅವನು ಸಣ್ಣವನಿದ್ದಾಗ ಅವರು ಬಂದ್ರಲ್ಲ, ಅವತ್ತಿಂದಲೂ ಅವನು ಇದೇ ಸ್ಪಷ್ಟತೆಯಲ್ಲಿದ್ದಾನೆ. ಬೇಡ ಅಂದರು ಇವರೆಲ್ಲ, ಸುಮ್ಮನಿದ್ದ ಅಷ್ಟೇ ಅವನು. ಹಾಗಾಗಿ ಅವನು ಅವನು ಬದಲಾಗೋದೇ ಇಲ್ಲ, ಕದಲೋದೇ ಇಲ್ಲ, ಅವನನ್ನು ಬದಲಿಸೋದಕ್ಕೆ ಸಾಧ್ಯವೂ ಇಲ್ಲ. ಅಷ್ಟು ಅವನ ನಿಲುವಿನ ಬಗ್ಗೆ ಅವನಿಗೆ ಸ್ಪಷ್ಟತೆ ಇದೆ.
ಸೊ ಅಲ್ಲಿಗೆ ಒಂದು ಕೌಂಟರ್ ಅಟ್ಯಾಕ್ ಭೀಮನಿಂದ ಆಗಿದ್ದನ್ನು ನೋಡಿದ್ವಿ. ಅರ್ಜುನ ಎಷ್ಟು ಮಾತಾಡಿದ್ನೋ ಅಷ್ಟೇ ಅದಕ್ಕೆ ಪ್ರತ್ಯುತ್ತರವನ್ನು ಭೀಮ ಕೊಟ್ಟದ್ದನ್ನು ಕೂಡ ನೋಡಿದ್ವಿ. ಸೊ ಮುಂದಿನ ಭಾಗದಲ್ಲಿ ಈ ಸಂವಾದ ಮುಂದುವರಿಯುತ್ತಾ ಅಥವಾ ಯುದ್ಧಕ್ಕೆ ಹೋಗ್ತಾರಾ, ಅರ್ಜುನ ಏನು ಮಾಡ್ತಾನೆ ಅನ್ನೋದನ್ನು ನಾವು ಮುಂದಿನ ಭಾಗದಲ್ಲಿ ನೋಡೋಣ. ಮುಗಿಸೋಕ್ಕಿಂತ ಮುಂಚೆ Vidwan Jagadish Sharma ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಇದು Mahabharata ರಹಸ್ಯಗಳ ಕಾರ್ಯಕ್ರಮದ ಮತ್ತೊಂದು ಸಂಚಿಕೆ. ದಿನೇ ದಿನೇ ಕಳೆದಂತೆ ರೋಚಕವಾಗ್ತಾ ಇದೆ ಮತ್ತು ಮನೋಜ್ಞವಾಗ್ತಾ ಇದೆ, ಹೃದಯ ಸ್ಪರ್ಶಿ ಆಗ್ತಾ ಇದೆ ಮತ್ತು ಸಾಕಷ್ಟು ಅಚ್ಚರಿಗಳನ್ನ ಹೊತ್ಕೊಂಡು ಬರ್ತಾ ಇದೆ Mahabharata. ನಮಗೆ ಗೊತ್ತಿರುವ Mahabharata ವನ್ನು ಹೊರತುಪಡಿಸಿ ಗೊತ್ತಿರೋ Mahabharata ಬಹಳಷ್ಟು ನಮಗೆ ಗೊತ್ತಾಗ್ತಾ ಇದೆ, ಅದು Vidwan Jagadish Sharma ಸಂಪ ಸರಿಂದ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿಗೆ ಸ್ವಾಗತ, ಪ್ರಶ್ನೆಗಳಿಗೂ ಸ್ವಾಗತ ಮತ್ತು ನಮ್ಮ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gaurish akki studio, ನೋಡ್ತಾರೆ Mahabharata ರಹಸ್ಯಗಳು. ನಮಸ್ಕಾರ.
Mahabharata ದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.